Basava Marga ಚಾನಲನ್ನು ನೋಡ್ತಿರ್ತಕ್ಕಂಥ ಎಲ್ಲ ನೋಡುಗರಿಗೂ ಗೌರವದ ಪ್ರೀತಿಯ ವಂದನೆಗಳು. ನಿಮಗೆ ಇತಿಹಾಸದ ಪರಿಕಲ್ಪನೆ ಬರಲಿ. ಇತಿಹಾಸದ ಮೂಲಕ ನಾವು ಕಲಿಯಬೇಕಾದ್ದು ಭಾಳಷ್ಟಿದೆ. ಇತಿಹಾಸವನ್ನು ನೋಡಿದ ತಕ್ಷಣ ಯಾರೋ ಮೇಲೆ ನಾವು ಹೆಗರಿ ಹೋಗೋದಾಗಲಿ, ಇನ್ನಾರೋ ಇನ್ನಾರನ್ನೋ ತೇಜೋವಧೆ ಮಾಡೋದಾಗಲಿ, ಇನ್ನಾರನ್ನೋ ಟೀಕಿಸೋದಾಗಲಿ, ಇಂಥ ಕೆಲಸಗಳನ್ನು ನಾವು ಮಾಡಬಾರ್ದು. ಆದರೆ ಇತಿಹಾಸದ ಹೆಜ್ಜೆಗಳನ್ನು ಅರ್ಥ ಮಾಡಿಕೊಂಡಿರಬೇಕು. ಇತಿಹಾಸದ ಹೆಜ್ಜೆಗಳನ್ನ ಅರ್ಥ ಮಾಡಿಕೊಂಡ್ರೆ ಮಾತ್ರ ನಾವು ಇತಿಹಾಸಕ್ಕೆ ಇತಿಹಾಸವನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಹಾಗಾಗಿ ಇಂದಣ ಹೆಜ್ಜೆಯನ್ನು ಅರಿಬೇಕಾಗಿದೆ ಅಷ್ಟೇ. ಇಂದಣ ಹೆಜ್ಜೆಯನ್ನು ಕುತೂಹಲಕ್ಕಾಗಿ, ಜ್ಞಾನಕ್ಕಾಗಿ ಅರ್ಥ ಮಾಡಿಕೊಳ್ಳಬೇಕೇ ಬಿರು ಹೊರತು ಅಪ್ಪಿತಪ್ಪಿಯೂ ಅದನ್ನು ಸೇಡಿನ ರೂಪದಲ್ಲಿ ನಾವು ಯಾರೂ ತಿಳಿದುಕೊಳ್ಳಬಾರದಂತ ವಿನಂತಿಯ ಮೂಲಕ ಈ ಮಾತುಗಳನ್ನ ನಾನು ಹೇಳ್ತಾ, ಹತ್ತೊಂಬತ್ತು ನೂರ ಇಪ್ಪತ್ತೇಳು ಇಪ್ಪತ್ತೈದರ ಡಿಸೆಂಬರ್ ಮಹಾಡ ಸಮ್ಮೇಳನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮನುಸ್ಮೃತಿ ಅಂತಕ ಅಂತಕ್ಕಂಥ ಪುಸ್ತಕವನ್ನು ಸುಟ್ಟು ಹಾಕ್ತಾರೆ. ನಾವು ನೀವೆಲ್ಲ ಬಲ್ಲಂತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಪುಸ್ತಕಗಳ ಬಗ್ಗೆ ಅತೀವಾದಂಥ ಪ್ರೀತಿ ಇರ್ತಕ್ಕಂಥವ್ರು, ಅವುಗಳ ಬಗ್ಗೆ ಜೀವ ಜೀವನಿಟ್ಟವರು. ನೀನು ಒಂದು ತುತ್ತು ರೊಟ್ಟಿ ಕಡಿಮೆ ಉಣು, ಹರಿದು ಬಟ್ಟೆ ಉಟ್ಕೋ, ಆದರೆ ಒಂದು ಒಳ್ಳೆಯ ಪುಸ್ತಕ ಕೊಂಡುಕೊಳ್ಳು ಅಂತ ಹೇಳಿದಂಥವ್ರು. ಪುಸ್ತಕದ ಬಗ್ಗೆ ಅಗಾಧವಾದ ಪ್ರೇಮ ಇರತಕ್ಕಂಥ, ಸಾಯುವ ಕೊನೆಯ ಗಳಿಗೆವರೆಗೂ ಕೂಡ ತಮ್ಮ ಪುಸ್ತಕದ ಕರಡು ಪ್ರತಿಯನ್ನು ತಿದ್ದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ಮನುಸ್ಮೃತಿಯನ್ನು ಯಾಕೆ ಸುಡ್ಲಿಕ್ಕೆ ಬಯಸ್ತಾರೆ ಅಂತ ಅನ್ನೋದನ್ನ ಓದಿದಾಗ ನನಗೆ ನಿಜಕ್ಕೂ ಹೌದಲ್ಲ, ಈಗೆಲ್ಲ ಯಾಕೆ ಬರೆದ್ರು, ಇದರ ಹಿಂದಿನ ಕುತಂತ್ರಗಳೇನು ಅಂತ ಸತ್ಯ ನನಗೆ ಅರ್ಥ ಆಯಿತು. ಈ ಪುಸ್ತಕ ಸಮಾಜ ಪುಸ್ತಕಾಲಯ ಮುದ್ರಣ ಮಾಡಿದೆ. ಈ ಪುಸ್ತಕದ ಮೂರನೇ ಮುದ್ರಣದ ಪ್ರತಿ ನನ್ನಲ್ಲಿರ್ತಕ್ಕಂಥದ್ದು. ಇದು ಈಗಾಗಲೇ ಹತ್ತಾರು ಮುದ್ರಣವನ್ನು ಕಂಡಿದೆ ಅಂತ ನನಗೆ ಗೊತ್ತಾಯಿತು. ಆದರೆ ನನ್ನಲ್ಲಿ ನನ್ನಲ್ಲಿರ್ತಕ್ಕಂಥದ್ದು ಮೂರನೇ ಮುದ್ರಣದು. ಇವರು ಕನ್ನಡ ಮತ್ತು ಸಂಸ್ಕೃತದಲ್ಲಿ ವಿದ್ವಾನರಾಗಿರ್ತಕ್ಕಂಥವ್ರು ಕೃಷ್ಣ ಶಾಸ್ತ್ರಿ ಅಂತಕ್ಕಂಥವ್ರು ಇಲ್ಲಿ ಸಂಸ್ಕೃತ ಮತ್ತು ಅದನ್ನು ಕನ್ನಡೀಕರಿಸಿ ನಮಗೆ ಕೊಟ್ಟಿದ್ದಾರೆ. ಅವುಗಳನ್ನು ಸುಮ್ಮನೆ ನಮ್ಮ ಕುತೂಹಲಕ್ಕಾಗಿ ಓದೋಣ. ಲೋಕಗಳ ಉದ್ಧಾರಕ್ಕಾಗಿ ಬ್ರಹ್ಮನು ತನ್ನ ಮುಖದಿಂದ ಬ್ರಾಹ್ಮಣನನ್ನು, ಲೋಕದ ಉದ್ಧಾರಕ್ಕಾಗಿ ಬ್ರಹ್ಮನು ತನ್ನ ಮುಖದಿಂದ ಬ್ರಾಹ್ಮಣನನ್ನು, ಭುಜದಿಂದ ಕ್ಷತ್ರಿಯನನ್ನು, ತೊಡೆಯಿಂದ ವೈಶ್ಯನನ್ನು, ಪಾದದಿಂದ ಶೂದ್ರನ್ನು ಸೃಷ್ಟಿ ಮಾಡಿದನು. ಪಾದದಿಂದ ವೈಶ್ಯನನ್ನು ಶೂದ್ರನನ್ನು ಸೃಷ್ಟಿ ಮಾಡಿದನಂತೆ. ಇದು ಎಷ್ಟು ಸರಿನೋ ಎಷ್ಟು ತಪ್ಪು ಅಂತ ಅನ್ನೋದನ್ನ ನಾನು ಯಾಕೆ ಹೇಳಬೇಕು? ವಿವೇಚನೆ ಇರತಕ್ಕಂಥವ್ರು ನೀವಿದ್ದೀರಿ, ಚಿಂತನೆ ಮಾಡ್ತಕ್ಕಂಥವ್ರು ನೀವಿದ್ದೀರಿ, ಇದ್ರ ಬಗ್ಗೆ ನೀವೇ ತೀರ್ಮಾನ ಕೈಗೊಳ್ಬೋದು. ಮಹಾಪ್ರಭುವಾದ ಬ್ರಹ್ಮನು ಪ್ರಸ್ತುತ ಮೂರು ವರ್ಣಗಳ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ನಿಸ್ವಾರ್ಥ ಸೇವೆ ಮಾಡುವುದೇ ಶೂದ್ರನ ಕರ್ತವ್ಯವೆಂದು ಆದೇಶಿಸಿದ್ದಾನೆ.
ಇನ್ನೊಂದು, ಹುಟ್ಟುವಾಗಲೇ ಬ್ರಾಹ್ಮಣನು ಭೂಮಿಯಲ್ಲಿ ಆಳುವ ಅಧಿಕಾರ ಪಡೆದುಕೊಂಡು ಹುಟ್ಟಿರುತ್ತಾನೆ. ಬ್ರಾಹ್ಮಣ ಹುಟ್ಟುವಾಗಲೇ ಈ ಭೂಮಿಯನ್ನು ಆಳತಕ್ಕಂಥ ಅಧಿಕಾರವನ್ನು ಪಡೆದುಕೊಂಡು ಹುಟ್ಟಿದ್ದಾನಂತೆ ಮತ್ತು ಧರ್ಮ ಮತ್ತು ಸಂಸತ್ತಿನ ರಕ್ಷಣೆಗಾಗಿ ಅವನ ಸಕಲ ಜೀವಿಗಳ ಒಡೆಯನಾಗಿದ್ದಾನಂತೆ. ಬ್ರಾಹ್ಮಣ ಹುಟ್ಟುವಾಗಲೇ ಆತ ಸಂಪತ್ತಿನ ಮತ್ತು ಅಧಿಕಾರದ ಒಡೆಯನಾಗಿರ್ತಾನೆ. ಜೊತೆಗೆ ಆತ ಹುಟ್ಟುತ್ತಲೇ ಧರ್ಮ ಮತ್ತು ಸಂಪತ್ತಿನ ಒಡೆಯ ಆತನೇ ಆಗಿದ್ದಾನಂತೆ. ಆಮೇಲೆ ಮತ್ತೊಂದು ಮಾತು, ಈ ಭೂಮಿಯಲ್ಲಿ ಸೇರಿರುವುದೆಲ್ಲವೂ ಈ ಭೂಮಿಯಲ್ಲಿ ಸೇರಿರುವುದೆಲ್ಲವೂ ಬ್ರಾಹ್ಮಣನಿಗೆ ಸೇರಿದ್ದಾಗಿದೆ. ಎಲ್ಲವೂ ನಾವು ಕೂಡ. ಬ್ರಾಹ್ಮಣನು ಶ್ರೇಷ್ಠವಾದ ಜನ್ಮವನ್ನು ಪಡೆದಿದ್ದರಿಂದ ಇದೆಲ್ಲವನ್ನೂ ಹೊಂದಲು ಅವನೇ ಅರ್ಹನಾಗಿದ್ದಾನೆ. ಇವೆಲ್ಲವನ್ನೂ ಹೊಂದಲು ಅವನೇ ಅರ್ಹನಾಗಿದ್ದಾನೆ. ಬ್ರಾಹ್ಮಣನಿಗೆ ಶುಭ ಸೂಚಕವಾದ ಬ್ರಾಹ್ಮಣನಿಗೆ ಶುಭ ಸೂಚಕವಾದ ಕ್ಷತ್ರಿಯನಿಗೆ ಶಕ್ತಿ ಸೂಚಕವಾದ, ವೈಶ್ಯನಿಗೆ ಧನಸೂಚಕವಾದ, ಸು ಶೂದ್ರನಿಗೆ ಅಸಹ್ಯ ಸೂಚಕವಾದ ಹೆಸರುಗಳನ್ನು ಇಡಬೇಕು. ಬ್ರಾಹ್ಮಣರಿಗೆ ಇಷ್ಟವಾಗುವ ಎಲ್ಲ ರುಚಿಕರ ಪದಾರ್ಥಗಳನ್ನು ಬ್ರಾಹ್ಮಣರಿಗೆ ಬ್ರಾಹ್ಮಣೋ ಭೋಜನ ಪ್ರಿಯ ಅಂತ ಹೇಳ್ತಾರೆ. ಬಹುಶಃ ಈ ಕಾರಣಕ್ಕೆ ಕೇಳಿರ್ಬೋದು. ಬ್ರಾಹ್ಮಣರಿಗೆ ಇಷ್ಟವಾಗುವ ಎಲ್ಲ ರುಚಿಕರ ಪದಾರ್ಥಗಳನ್ನು ಅವರಿಗೆ ನೀಡಬೇಕು. ಅವರ ಜೊತೆ ಪರಬ್ರಹ್ಮ ವಿಚಾರಗಳನ್ನು ಚರ್ಚಿಸಬೇಕು. ಈ ಜಗತ್ತಿನೆಲ್ಲ ಪರಬ್ರಹ್ಮದ ವಿಚಾರಗಳನ್ನು ಚರ್ಚಿಸಬೇಕಂತೆ. ಇದರಿಂದ ಪಿತೃಗಳಿಗೆ ಪ್ರೀತಿ ಉಂಟಾಗುತ್ತದೆ. ಪಿತೃಗಳಿಗೆ ಪ್ರೀತಿ ಉಂಟಾಗಬೇಕಾದ್ರೆ ಅವರಿಗೆ ಸಖತ್ತಾದ ಭಕ್ಷ್ಯ ಭೋಜನವನ್ನು ನೀಡಿ ಅವರಿಗೆ ಅವರ ಜೊತೆ ಪರಬ್ರಹ್ಮದ ಮಾತನಾಡಬೇಕಂತ, ಅವಾಗ ಮಾತ್ರ ಪಿತೃಗಳಿಗೆ ತೃಪ್ತಿ ಆಗ್ತದಂತೆ. ಹಂದಿಯು ಮೂಸುವುದರಿಂದ ಹಂದಿಯು ಮೂಸುವುದರಿಂದ ಕೋಳಿಯು ರೆಕ್ಕೆ ಗಾಳಿ ತಾಕುವುದರಿಂದ ಕೋಳಿಯ ರೆಕ್ಕೆಯ ಗಾಳಿ ತಾಕುವುದರಿಂದ, ನಾಯಿ ನೋಡುವುದರಿಂದ ಹಾಗೂ ಶೂದ್ರನ ಸ್ಪರ್ಶದಿಂದ ಬ್ರಾಹ್ಮಣ ಭೋಜನವು ನಾಶವಾಗಿ ಹೋಗುತ್ತದೆ. ಬ್ರಾಹ್ಮಣನಿಗೆ ಊಟ ಕೊಡಬೇಕಾದಾಗ ಇವೆಲ್ಲವನ್ನು ಗಮನಿಸಬೇಕಾಗ್ತದೆ. ಅಲ್ಲಿ ಹಂದಿ ತಿರುಗಾಡಬಾರ್ದು, ಕೋಳಿ ತಿರುಗಾಡಬಾರ್ದು, ಆಮೇಲೆ ಅಲ್ಲಿ ಅಪ್ಪಿತಪ್ಪಿಯು ನಾಯಿ ಹೋಗಬಾರ್ದು. ಜೊತೆಗೆ ಶೂದ್ರನ ಸ್ಪರ್ಶ ಕೂಡ ಆಹಾರಕ್ಕೆ ಆಗ್ಬೇಕು, ಆಹಾರಕ್ಕೆ ಆಗಬಾರ್ದು. ಒಂದು ವೇಳೆ ಶೂದ್ರನ ಸ್ಪರ್ಶ ಆದರೆ ಆ ಭೋಜನ ನಾಶವಾಗಿ ಹೋಗ್ತದಂತೆ. ಶೂದ್ರನ ರಾಜ್ಯದಲ್ಲಿ ಅಧರ್ಮಿಗಳಿರುವ ಪ್ರದೇಶದಲ್ಲಿ, ವೇದ ವಿರೋಧಿಗಳಾದ ಪಾಷಂಡಿಗಳ ಪ್ರಾಂತ್ಯದಲ್ಲಿ, ಅಂತ್ಯಜರ ಸನಿಹದಲ್ಲಿ ಬ್ರಾಹ್ಮಣ ವಾಸ ಮಾಡಬಾರದು. ನೋಡಿ, ಬ್ರಾಹ್ಮಣ ವಾಸ ಮಾಡಕ್ಕೆ ಕೂಡ ಯೋಗ್ಯವಾದ ಸ್ಥಳ ಬೇಕ್ರಿ. ಸುಮ್ಮನೆ ಎಲ್ಲೇ ಬೇಕಲ್ಲಿ ಬ್ರಾಹ್ಮಣರು ಇರ್ಲಿಕ್ಕೆ ಆಗೋದಿಲ್ಲ ಆತ. ಅಧರ್ಮಿಗಳಲ್ಲಿರ್ಲಿ ಅಧರ್ಮಗಳಲ್ಲಿ ಇರುವಲ್ಲಿ ಬ್ರಾಹ್ಮಣ ಇರ್ಲಿಕ್ಕೆ ಸಾಧ್ಯನಾ? ಪಾಷಂಡಿಗಳು ರಣಹೇಡಿಗಳಿರುವಲ್ಲಿ ಬ್ರಾಹ್ಮಣ ಇರ್ಲಿಕ್ಕೆ ಸಾಧ್ಯನಾ? ಅಂತ್ಯಜರಲ್ಲಿ ಶೂದ್ರಲ್ಲಿ ಬ್ರಾಹ್ಮಣ ಇರ್ಲಿಕ್ಕೆ ಸಾಧ್ಯನಾ? ಸಾಧ್ಯ ಇಲ್ರಿ. ಇದನ್ನು ಸರಿಯಾಗಿ ಬಹುಶಃ ಗಮನಿಸಿಯೇ ಮನುಸ್ಮೃತಿ ಬರೆದಿರ್ಬೋದು ಅಂತ ಅನಿಸ್ತದೆ. ಶೂದ್ರನಿಗೆ ವಿದ್ಯೆ ಕಲಿಸಬಾರದು, ಯಜ್ಞದ ಹವಿಸ್ಸಿಗೆ ಶೇಷವನ್ನು ಕೊಡಬಾರದು, ಧರ್ಮೋಪದೇಶ ಮಾಡಬಾರದು, ವ್ರತಾಚರಣೆ ಹೇಳಿಕೊಡಬಾರದು. ಶೂದ್ರನಿಗೆ ಇವೆಲ್ಲ ಹೇಳಿಕೊಟ್ರೆ ಮುಂದೆ ತೊಂದರೆ ಆಗ್ತದೆ, ಅವನು ಜಾಣನಾಗ್ತಾನೆ. ಆ ಕಾರಣಕ್ಕಾಗಿ ಹೇಳಿಕೊಡಬಾರ್ದು ಅಂತ ಮನುಸ್ಮೃತಿಯಲ್ಲಿ ಬರೆಯಲಾಗಿದೆ. ಬ್ರಾಹ್ಮಣರನ್ನು ವಧಿಸಲು ದ್ವಿಜಜಾತಿಯವರು ದಂಡೆತ್ತಿದರೆ, ಒಂದು ವೇಳೆ ಬ್ರಾಹ್ಮಣರ ಮೇಲೆ ದಂಡೆತ್ತಿ ಯಾರಾದರೂ ಬಂದ್ರಂದ್ರೆ ಬರೀ ಎತ್ತಿದ ಮಾತ್ರಕ್ಕೆ ನೂರು ವರ್ಷಗಳ ತನಕ ತ್ರಾಮಿಸವೆಂಬ ನರಕದಲ್ಲಿ ಬೀಳುತ್ತಾರೆ. ನೋಡಿ, ಯಾರಾದರೂ ಬ್ರಾಹ್ಮಣರ ವಿರುದ್ಧ ಕೈ ಎತ್ತಿ ಬಂದ್ರಂದ್ರೆ ಅವರು ಒಂದು ನೂರು ವರ್ಷಗಳವರೆಗೆ ತ್ರಾಮಿಸಂತ ಹೊಸದಾದಂಥ ಒಂದು ನರಕ ಇದೆ, ರೌರವ ನರಕ ಇದೆ. ಆ ರೌರವ ನರಕದಲ್ಲಿ ಅವ್ರು ಬೀಳ್ತಾರಂತೆ. ಅಧ್ಯಾಯ ನಾಲ್ಕರಲ್ಲಿ ಅದು ಬರೆಯಲಾಗಿದೆ. ಬೇಕು ಬೇಕೆಂದೇ ಬೇಕು ಬೇಕೆಂದೇ ಯಾರಾದರೂ ಕೋಪಗೊಂಡು ಬ್ರಾಹ್ಮಣನಿಗೆ ಹೊಡೆದರೂ ಸಾಕು, ಯಾರೋ ಒಬ್ಬ ಸಿಟ್ಟಾಗಿ ಬ್ರಾಹ್ಮಣರಿಗೆ ಹೊಡೆದು ಬಿಟ್ರಂದ್ರೆ ಸಾಕಂತೆ, ಅವರು ಇಪ್ಪತ್ತೊಂದು ಜನ್ಮ ಕಳೆಯುವ ತನಕ ಅವರು ಇಪ್ಪತ್ತೊಂದು ಜನ್ಮ ಕಳೆಯುವ ತನಕ ಹೀನ ಯೋನಿಯಲ್ಲಿ ಹುಟ್ಟುತ್ತಾರೆ. ಹೀನ ಯೋನಿಯಲ್ಲಿ ಹುಟ್ಟುತ್ತಾರೆ. ಯಾರೋ ಆದರೂ ಒಬ್ಬರು ಅಪ್ಪಿ ತಪ್ಪಿ ಬ್ರಾಹ್ಮಣರನ್ನು ಹೊಡೆಯಕ್ಕೆ ಬಂದ್ರು ಕೋಪಗೊಂಡಂದ್ರೆ ಸಾಕವರು ಒಂದಲ್ಲ ಎರಡು ಜನ್ಮ ಅಲ್ರಿ, ಇಪ್ಪತ್ತೊಂದು ಜನ್ಮ ಹೀನ ಯೋನಿಯಲ್ಲಿ ಹುಟ್ಟುತ್ತಾರೆ ಅಂತ ಮನುಸ್ಮೃತಿಯ ಅಧ್ಯಾಯ ನಾಲ್ಕರಲ್ಲಿ ಹೇಳಲಾಗ್ತದೆ. ಬ್ರಾಹ್ಮಣರಿಗೆ ಅಪೇಕ್ಷೆ ಉಂಟಾದಾಗ, ಪಾಪ ಅವರು ಮನುಷ್ಯರು ತಾನೆ, ಅವರಿಗೆ ಅಪೇಕ್ಷೆ ಉಂಟಾದಾಗ ಯಜ್ಞ ವಿಧಿಗಳಲ್ಲಿ ಮಂತ್ರ ಜಲದಿಂದ ಪ್ರೋಕ್ಷಿತವಾದ, ಅವರಿಗೆ ಹಂಬಲ ಉಂಟಾದಾಗ ಮಾತ್ರ ಮಂತ್ರ ಜಲದಿಂದ ಪ್ರೋಕ್ಷಿತವಾದ ಮಾಂಸವನ್ನು ಶಾಸ್ತ್ರ ವಿಧಿಗಳಲ್ಲಿ ಹೇಳಲಾದ ರೀತಿಯಿಂದಲೂ ಶ್ರಾದ್ದ ಕೂಟದಲ್ಲಿನ ಮಾಂಸ ತಿನ್ನಬಹುದು. ಪಾಪ ಅವರು ಯಾವಾಗಲೂ ಮಂತ್ರಶಕ್ತಿ ಇದೆ, ಮಂತ್ರಕ್ಕೆ ಬಹುದೊಡ್ಡ ಶಕ್ತಿ ಇದೆ, ಬಹಳ ಜನಕ್ಕೆ ಗೊತ್ತಿಲ್ಲ ಅದು, ಅವರಿಗೆ ಮಾತ್ರ ಗೊತ್ತಿದೆ. ಅವ್ರು ಯಾಕಂದ್ರೆ ವಿದ್ಯೆ ಕಲಿತವ್ರು ತಾನೆ, ಅಭ್ಯಾಸ ಮಾಡಿದವರು ತಾನೆ, ಎಲ್ಲಾ ಶಸ್ತ್ರಗಳು ಶಾಸ್ತ್ರಗಳ ಬಲವನ್ನು ಪಡೆದವರು ತಾನೆ, ಮಂತ್ರಗಳ ಶಕ್ತಿಯನ್ನು ಕಂಡುಹಿಡಿದವರು ತಾನೆ, ದೇವರ ದೇವತೆಗಳಿಗೆ ತೀರಾ ಸಮೀಪ ಇರೋರು ತಾನೆ. ಹಾಗಾಗಿ ಅವರಿಗೆ ಗೊತ್ತು. ಹಾಗಾಗಿ ಆ ಮಂತ್ರದ ಬಲದ ಮೂಲಕ ಪ್ರೋಕ್ಷಿತವಾದ ಮಾಂಸದ ಮೇಲೆ ನೀರು ಪ್ರೋಕ್ಷ ಪ್ರೋಕ್ಷಣೆಗೊಂಡ್ಬಿಟ್ಟಾಗ ಆಹಾರ ಕೂಡ, ಮಾಂಸಾಹಾರ ಕೂಡ ಶ್ರೇಷ್ಠ ಆಹಾರವಾಗಿ ಪರಿಗಣಿತದೆ ಪರಿಗಣಿತವಾಗ್ತದೆ. ವಿದ್ಯೆ ಕಲಿತು ವಿದ್ಯೆ ಕಲಿತು ಗುರುಕುಲದಿಂದ ಹೊರಬರುವ ಬ್ರಾಹ್ಮಣ ವಿದ್ವಾಂಸನನ್ನು ರಾಜನು ಸತ್ಕರಿಸಬೇಕು. ಯಾಕಂದ್ರೆ ವಿದ್ಯೆ ಕಲ್ತಿದ್ದಾನ್ರಿ. ವಿದ್ಯೆ ಯಾವ ರಾಜ ರಾಜ್ಯದಲ್ಲಿರ್ತಕ್ಕಂಥ ವ್ಯಕ್ತಿ ಬ್ರಾಹ್ಮಣ ಕಲಿತನೋ ಆ ರಾಜ್ಯಕ್ಕೆ ರಾಜನಿಗೆ ಒಂಥರ ಶೋಭೆ ಅಲ್ವೇ? ಹಾಗಾಗಿ ಆತನ್ನು ಸತ್ಕರಿಸಬೇಕು. ವಿದ್ಯಾವಂತ ಬ್ರಾಹ್ಮಣರಿಗೆ ನೀಡುವ ನಿಧಿಯು ಅಕ್ಷಯವಾದ ಅಕ್ಷಯ ಫಲವನ್ನು ಉಂಟು ಮಾಡುತ್ತದೆ. ಅಕ್ಷಯ ರೀ, ಬ್ರಾಹ್ಮಣರಿಗೆ ನೀವು ದಾನ ಮಾಡಿದ್ರೆ ಎಂದಿಗೂ ಸಹಿತ ನಿಮ್ಮ ಪಾತ್ರೆ ಕ್ಷಯ ಆಗೋಕ್ಕೆ ಸಾಧ್ಯನೇ ಇಲ್ಲ, ಅದು ಹಂಗೆ ತುಂಬಿಕೆಂತೆ ಹೋಗ್ತದೆ. ಹಾಗಾಗಿ ದಾನ ಧರ್ಮಗಳನ್ನ ನೀವು ಬ್ರಾಹ್ಮಣರಿಗೆ ಮಾಡಲೇಬೇಕು ಅಂತ ಅನ್ನುವ ಮಾತನ್ನ ಅಧ್ಯಾಯ ಎಂಟರಲ್ಲಿ ಏಳರಲ್ಲಿ ಹೇಳಲಾಗಿದೆ. ಯಾವ ರಾಜನ ನ್ಯಾಯಾಲಯದಲ್ಲಿ ಯಾವ ರಾಜನ ನ್ಯಾಯಾಲಯದಲ್ಲಿ ಯಾವ ರಾಜನ ನ್ಯಾಯ ಸಭೆಯಲ್ಲಿ ಶೂದ್ರನು ಧರ್ಮ ವಿಚಾರ ವಿಮರ್ಶೆ ಮಾಡುತ್ತಾನೋ, ಯಾವುದೇ ರಾಜ್ಯ ಇರ್ಬೋದು ಅದು, ಅಲ್ಲಿ ಧರ್ಮದ ಕುರಿತು ವಿಮರ್ಶೆ ಮಾಡ್ತಾನೋ ಶೂದ್ರಾದವನು, ಆ ರಾಜನ ದೇಶವು ಕೆಸರಿನಲ್ಲಿ ಬಿದ್ದ ಹಸುವಿನಂತಾಗಿ ಬಿಡುತ್ತದೆ. ಬ್ರಾಹ್ಮಣನನ್ನು ಬೈದರೆ ಕ್ಷತ್ರಿಯನಿಗೆ ಪಣಗಳ ದಂಡ.
ಬ್ರಾಹ್ಮಣಗ ಕ್ಷತ್ರಿಯ ಬೈದರೂ ಕೂಡ ದಂಡನೆ. ಆಳ್ವಿಕೆ ಮಾಡವನು ಕ್ಷತ್ರಿಯನಾಗಿರ್ಬೋದು, ಆದರೆ ಬ್ರಾಹ್ಮಣನಿಗೆ ಬೈಯುವಂತಿಲ್ಲ. ಬ್ರಾಹ್ಮಣನಿಗೆ ಬೈದರೆ ನೂರು ಪಣ ದಂಡಂತೆ. ಯಾರಿಗೆ? ಕ್ಷತ್ರಿಯನಿಗೆ. ವೈಶ್ಯನಿಗೆ ನೂರೈವತ್ತು ಅಥವಾ ಇನ್ನೂರು ಪಣಗಳ ದಂಡ. ವೈಶ್ಯ ಬ್ರಾಹ್ಮಣರಿಗೆ ಬೈದರೆ ಇನ್ನೂರು ಪಣಗಳ ದಂಡ. ಬ್ರಾಹ್ಮಣನನ್ನು ಶೂದ್ರ ಬೈದ್ರೆ ಹೆಂಗ್ ಮಾಡ್ಬೇಕು ಅಂದ್ರೆ ಅವನಿಗೆ ವಧಿಸಬೇಕು ಅಂತೆ. ಎಂಟನೇ ಅಧ್ಯಾಯ ಆರುನೂರದ ಇಪ್ಪತ್ತೇಳನೇ ಶ್ಲೋಕ ಹೇಳ್ತದೆ. ಉಪನಯನ ಸಂಸ್ಕಾರ ಹೊಂದಲು ಅರ್ಹತೆ ಇಲ್ಲದ ಶೂದ್ರನು, ಶೂದ್ರನಿಗೆ ಯಾವ ಅಧಿಕಾರಗಳಿಲ್ಲ ಬಿಡಿ ಶಾಸ್ತ್ರದ ಪ್ರಕಾರ. ಶೂ ಶೂದ್ರ ಉಪನಯನ ಸಂಸ್ಕಾರ ಹೊಂದಲು ಅರ್ಹತೆ ಇಲ್ಲದ ಶೂದ್ರನು ದ್ವಿಜಾತಿಯವರಾದ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರನ್ನು ಹೀನವಾದ ಕೆಟ್ಟ ಮಾತುಗಳಿಂದ ಬೈದರೆ ಕೆಳ ಜಾತಿಯಲ್ಲಿ ಹುಟ್ಟಿದ ಆ ಶೂದ್ರ ನಾಲಿಗೆಯನ್ನು ಛೇದಿಸತಕ್ಕದ್ದು. ಏಕೆಂದರೆ ಅವನು ಕೆಳ ಜಾತಿಯವನು, ಅವನ ನಾಲಿಗೆನ ಸೀಳ್ಬೇಕಂತೆ. ಯಾಕಂದ್ರೆ ಆತ ಶೂದ್ರ ಜಾತಿಯವನದಾನೆ, ಹಾಗಾಗಿ ಅವನಿಗೆ ಸಂಸ್ಕಾರತೆ ಅರ್ಹತೆ ಅವನಿಗಿಲ್ಲ. ಅವನ ಬಳಿ ಕೆಟ್ಟ ಮಾತುಗಳನ್ನು ಬೈಸ್ಕೊಳ್ಳೋಕೆ ಹೆಂಗ್ ಸಾಧ್ಯ? ಸಾಧ್ಯನಿಲ್ಲ. ಹಾಗಾಗಿ ಆತ ನಾಲಿಗೆನ ಸೀಳ್ಬೇಕಂತ ಅಧ್ಯಾಯ ಎಂಟು ಎರಡ್ನೂರದ ಎಪ್ಪತ್ತನೇ ಶ್ಲೋಕದಲ್ಲಿ ಹೇಳಲಾಗಿದೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಇವರ ಜಾತಿ ಹೆಸರುಗಳನ್ನೆತ್ತಿ ಹೀನಾಯವಾಗಿ ಬೈಯದಂತೆ ಆ ಶೂದ್ರನ ಬಾಯಲ್ಲಿ ಕಾದ ಕಬ್ಬಿಣದ ಹತ್ತಂಗುಲ ಉದ್ದದ ಸರಳಿಯನ್ನಿಡಬೇಕು. ನೋಡ್ರಿ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಇವ್ರ ಜಾತಿಗಳನ್ನ ಹಿಡ್ಕೊಂಡು ಯಾರೋ ಶೂದ್ರನಾದ ಒಬ್ಬ ನಿಂದೆ ಮಾಡಿದ್ರೆ ಅವನ ಬಾಯಿಯೊಳಗಡೆ ಹತ್ತಂಗುಲ ಇರ್ತಕ್ಕಂಥ ಕಬ್ಬಿಣದ ಉದ್ದದ ಸರಳುಗಳನ್ನು ಇಡಬೇಕಂತೆ ಅಧ್ಯಾಯ ಎಂಟು ಇಪ್ಪತ್ತೇಳನೇ ಎರಡ್ನೂರದ ಎಪ್ಪತ್ತೊಂದನೇ ಶ್ಲೋಕದಲ್ಲಿ ಬರೆಯಲಾಗಿದೆ. ಬ್ರಾಹ್ಮಣ ಮೊದಲಾದ ಶ್ರೇಷ್ಠ ಜಾತಿಯವರನ್ನು ತನ್ನ ಕೈಕಾಲು ಮುಂತಾದ ಯಾವುದಾದರೂ ಅಂಗದಿಂದ ಅಂತ್ಯಜನು ಪಡೆದರೆ, ಬ್ರಾಹ್ಮಣನಿಗೆ ತನ್ನ ಕೈಕಾಲಿನ ಮೂಲಕ ಬ್ರಾಹ್ಮಣರಿಗೆ ಹೊಡೆದ್ರೆ ಅವನ ಅಂಗವನ್ನು, ಕೈಕಾಲು ಇತ್ಯಾದಿಗಳನ್ನು ಕತ್ತರಿಸಬೇಕು. ಇದು ಮನು ಹೇಳಿದ ಶಾಸನವು ಅಧ್ಯಾಯ ಎಂಟು ಎರಡ್ನೂರ ಎಪ್ಪತ್ತೊಂಬತ್ತನೇ ಶ್ಲೋಕದಲ್ಲಿ. ಬ್ರಾಹ್ಮಣನ ಜೊತೆಗೆ ಒಂದೇ ಆಸನದಲ್ಲಿ ಕುಳಿತ, ನೋಡ್ರಿ, ಸಮಾನತೆ ಅನ್ನೋದು ಈಗ ಬಂದಿದೆ, ಅವಾಗ ಇರಲಿಲ್ಲ ಪಾಪ. ಅವಾಗ ಬ್ರಾಹ್ಮಣ ಶ್ರೇಷ್ಠನಾಗಿದ್ದ. ಯಾಕಂದ್ರೆ ಬ್ರಾಹ್ಮಣ ಬ್ರಹ್ಮನ ಮುಖದಿಂದ ತಾನೇ ಬಂದದ್ದು. ನಾವ್ಯಾರು ಬ್ರಾಹ್ಮಣ ಮುಖದಿಂದ ಬಂದವರಲ್ಲ ಪಾಪ. ನಾವು ತಂದೆ ತಾಯಿ ಜೊತೆಗೆ ಹುಟ್ಟಿದಂಥವರು ನಾವೆಲ್ಲ, ತಂದೆ ತಾಯಿಯ ಸಂಸರ್ಗದಿಂದ ಹುಟ್ಟಿದಂಥವ್ರು ನಾವೆಲ್ಲ. ಹಾಗಾಗಿ ಬ್ರಹ್ಮ ಬ್ರಹ್ಮನ ಮೂಲಕ ಬಾಯಿಯ ಮೂಲಕ ಹುಟ್ಟಿದಂಥ ಬ್ರಾಹ್ಮಣನಿಗೆ ಇವೆಲ್ಲವುಗಳು ಕೊಡಬೇಕಾದಂಥವೇ. ಶೂದ್ ಬ್ರಹ್ಮನ ಜೊತೆ ಒಂದೇ ಆಸನದಲ್ಲಿ ಕುಳಿತ ಅಂತ್ಯಜನಿಗೆ, ಶೂದ್ರನಿಗೆ ಸೊಂಟದಲ್ಲಿ ಬರೆ ಸೊಂಟದಲ್ಲಿ ಬರೆ ಎಳೆದು ಊರಿನಿಂದ ಹೊರಗೆ ಹಾಕಬೇಕು, ಅಥವಾ ಅವನ ಕುಂಡೆಯನ್ನು ಕತ್ತರಿಸಬೇಕು. ಅವನು ಸಾಯಬಾರದು. ನೋಡ್ರಿ, ಅವನು ಸಾಯಲಾರ್ದಂಗ ಅವನು ಕುಂಡಿ ಕತ್ತರಿಸ್ಬೇಕಂತ, ಆಮೇಲೆ ಊರು ಹೊರಗೆ ಹಾಕ್ಬೇಕಂತ ಅಧ್ಯಾಯ ಎಂಟು ಎರಡ್ನೂರದ ಎಂಬತ್ತೊಂದನೇ ಶ್ಲೋಕದಲ್ಲಿ ಹೇಳಲಾಗಿದೆ. ಬಹುಶಃ ಈ ಇವೆಲ್ಲವುಗಳನ್ನ ಹೇಳಿಕೆಂತ ಹೋಗುವ ಹೇಳಿಕೆಂತ ಹೋದರೆ ನಿಮಗೆ ಆಶ್ಚರ್ಯಕರ ಮತ್ತು ಆಘಾತಕಾರಿಯಾದ ಸಂಗತಿಗಳು ಇಂತೆಲ್ಲ ಸಿಗ್ತವೆ. ನಿಮಗೆ ಇನ್ನೂ ಹೆಚ್ಚಿನ ಆಸಕ್ತಿ ಇದ್ದರೆ, ಇನ್ನೂ ಹೆಚ್ಚೆಚ್ಚು ಅದರ ಬಗ್ಗೆ ಓದಿಕೊಳ್ಬೇಕಾದ್ರೆ ದಯವಿಟ್ಟು ತಾವೇ ಸಮಾಜ ಪುಸ್ತಕಾಲಯಕ್ಕೆ ಬರೆದು ಸಮಾಜ ಪುಸ್ತಕಾಲಯದ ಮೂಲಕ ಈ ಪುಸ್ತಕಗಳನ್ನು ತರಿಸಿಕೊಳ್ಳಬೇಕಾಗಿದೆ. ಚಕ್ರಕೋಡಿ ಈಶ್ವರ ಶಾಸ್ತ್ರಿ ಅಂತ ಬರೆದಿದ್ದಾರೆ ಅವರು. ಆ ಪುಸ್ತಕ ನಿಮಗೆ ಸಿಗುತ್ತದೆ. ಈ ಧರ್ಮ ಗ್ರಂಥವನ್ನು ನಾವು ನೀವೆಲ್ಲ ಓದಲೇಬೇಕು, ಇದು ಪಠಿಸಲೇಬೇಕು. ಇದನ್ನು ನಾವು ಅನುಸರಿಸಬೇಕಂತ ನಾನು ಹೇಳ್ತಾ ಇಲ್ಲ. ಯಾಕಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ನಮ್ಮಲ್ಲಿ ಈಗ ಜಾರಿಯಲ್ಲಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಜಾರಿಯಲ್ಲಿದ್ದರಿಂದ ಈ ಮನುಸ್ಮೃತಿ ಇವತ್ತು ತನ್ನ ಸಾಮರ್ಥ್ಯವನ್ನು, ಶಕ್ತಿಯನ್ನು ಕಳ್ಕೊಂಡಿದೆ. ಈ ಶಕ್ತಿ ಸಾಮರ್ಥ್ಯ ಕಳ್ಕೊಂಡಿದೆ ಅಂತ ಮಾತ್ರಕ್ಕೆ ಈ ವಿಚಾರಗಳು ಸಮಾಜದಲ್ಲಿ ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ ಅಂತ ಹೇಳ್ತಾ, ನೀವು ಈ ನನ್ನ ಮಾತುಗಳನ್ನು, ನಾ ಇದುವರೆಗೆ ಹೇಳಿದಂಥ ಈ ಮನುಸ್ಮೃತಿಯ ಶ್ಲೋಕಗಳನ್ನು ದಯವಿಟ್ಟು ಒಂದ್ಸಲ ಗಮನಿಸಬೇಕು, ಓದಬೇಕು. ಓದುವ ಮೂಲಕ ನೀವು ಯಾರು ವ್ಯಗ್ರಗೊಳ್ಳುವಂತಿಲ್ಲ, ಓದುವ ಮೂಲಕ ನೀವೆಲ್ಲರೂ ಯಾರ ಮೇಲೆ ಕೋಪವಿಷ್ಟರಾಗುವಂತಿಲ್ಲ. ಏಕೆಂದರೆ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೇವೆ. ಇದನ್ನು ಗಮನಿಸಬೇಕು, ನಾವು ಆಲೋಚನೆ ಮಾಡಬೇಕು, ಚಿಂತನೆ ಮಾಡಬೇಕು. ಯಾವ ದಾರಿಯಲ್ಲಿ ಹೋದರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಯಶಸ್ವಿಯಾಗ್ತದೆ ಅಂತ ನಾವು ತಿಳಿದುಕೊಳ್ಳಬೇಕು. ನಾವೆಲ್ಲರೂ ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ ಬದುಕಬೇಕೆ ಹೊರತು ಯಾರ ಮೇಲೂ ಕೂಡ ಹಗೆತನವನ್ನು ಸಾಧಿಸಬಾರದು ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.